ನಮಸ್ತೆ ಬಂಧುಗಳೇ, ಎಚ್ ಎನ್ ಸಿ ಲೈವ್ಗೆ ಸ್ವಾಗತ. ಮೂವತ್ತು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಐದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕು, ಈ ಮೂರು ತಿಂಗಳ ವ್ಯತ್ಯಾಸದಲ್ಲಿ ಏನು ನಡೀತು ನೋಡಿ. ಮೂವತ್ತು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅಮೇರಿಕಾದ ಅಸಿಸ್ಟೆಂಟ್ ಸೆಕ್ರೆಟರಿ ಡೊನಾಲ್ಡ್ ಲೂ ಅವನು ಬಾಂಗ್ಲಾದೇಶಕ್ಕೆ ಬರ್ತಾನೆ. ಈ ಡೊನಾಲ್ಡ್ ಲೂ ಇಡೀ ಜಗತ್ತಲ್ಲಿ ರೆಜಿಮ್ ಚೇಂಜರ್ ಅಂತ ಫೇಮಸ್ಸು. ರೆಜಿಮ್ ಚೇಂಜರ್ ಅಂತ ಹೇಳಿದ್ರೆ ಸರ್ಕಾರಗಳನ್ನ ಬದಲು ಮಾಡ್ತಕ್ಕಂಥವನು ಅಂತೇಳಿ, ಗ್ರಾಮ್ಯ ಭಾಷೆಯಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ದೊಡ್ಡ ಮನೆಹಾಳ ದೇಶಗಳಿಗೆ ಅಂತ. ಇವನು ಮೂವತ್ತು ಮೇಗೆ ಬಾಂಗ್ಲಾದೇಶಕ್ಕೆ ಬರ್ತಾನೆ. ಬಂದು ಒಂದಷ್ಟು ಪ್ಲ್ಯಾನ್ಗಳು ಮಾಡ್ತಾನೆ, ವಾಪಸ್ ಹೋಗ್ತಾನೆ. ಆಗಸ್ಟ್ ಐದನೇ ತಾರೀಕು ಜನರಿಂದ ಚುನಾಯಿತಲಾಗಿದ್ದಂತಹ ಪ್ರಧಾನಮಂತ್ರಿ ಶೇಖ್ ಹಸೀನಾ ರಾಜೀನಾಮೆ ಕೊಡ್ತಾರೆ, ದೇಶ ಬಿಟ್ಟು ಓಡೋಗ್ತಾರೆ. ಹಾಗಾದರೆ ಏನು ನಡೀತಿಲ್ಲಿ ನೋಡಿ. ಸುಮಾರು ಒಂದು ಆರೆಂಟು ತಿಂಗಳಿಂದ ಒಂದು ಸ್ಟೂಡೆಂಟ್ ಪ್ರೊಟೆಸ್ಟ್ ನಡೀತಾ ಇತ್ತು ಬಾಂಗ್ಲಾದೇಶದಲ್ಲಿ. ಅದೇನಂತ ಹೇಳಿದ್ರೆ, ಮುಂಚೆ ಒಂದು ರಿಸರ್ವೇಷನ್ ಪಾಲಿಸಿ ಇತ್ತು. ಏನಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಏನು ಪಾಕಿಸ್ತಾನದಿಂದ ಬಾಂಗ್ಲಾ ವಿಮೋಚನೆ ಆಯ್ತಲ್ಲ, ಆ ವಿಮೋಚನೆಯಲ್ಲಿ ಹೋರಾಡಿದವರ ಮಕ್ಕಳುಗಳಿಗೆ ಸರ್ಕಾರಿ ನೌಕರಿಯಲ್ಲಿ ತರ್ಟಿ ಪರ್ಸೆಂಟ್ ರಿಸರ್ವೇಷನ್ ಇತ್ತು. ಆ ರಿಸರ್ವೇಷನ್ನ ಎರಡು ಸಾವಿರದ ಹದಿನೆಂಟರಲ್ಲಿ ತೆಗೆದಾಕ್ತು ಸರ್ಕಾರ. ಈಗ ಮತ್ತೆ ಕೋರ್ಟ್ ಆದೇಶದ ಮೇರೆಗೆ ಮತ್ತೆ ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಹೋಯಿತು ಸರ್ಕಾರ. ಅದಕ್ಕೋಸ್ಕರ ಪೀಸ್ಫುಲ್ಲಾಗಿ ಶಾಂತಿಯುತವಾಗಿ ಸ್ಟೂಡೆಂಟ್ಗಳು ಪ್ರೊಟೆಸ್ಟ್ ಮಾಡ್ಕೊಂಡು ಹೋಗ್ತಾಯಿದ್ರು. ಆ ಸಂದರ್ಭದಲ್ಲೇ ಮೂವತ್ತು ಮೇಗೆ ಡೊನಾಲ್ಡು ಬಾಂಗ್ಲಾದೇಶಕ್ಕೆ ಬಂದ. ಹಲವಾರು ಉದ್ದೇಶಗಳನ್ನ ಇಟ್ಕೊಂಡ್ಬಂದ. ಅದರಲ್ಲಿ ಬಾಂಗ್ಲಾದೇಶಕ್ಕೆ ಸಂಬಂಧಪಟ್ಟಿದ್ದು ಎರಡು ಮೇನು. ಒಂದು, ಚೈನಾ ಮತ್ತು ಬಾಂಗ್ಲಾದ ಸಂಬಂಧಗಳು ಗಟ್ಟಿಯಾಗ್ತಾ ಹೋಗ್ತಾ ಇತ್ತು. ಎರಡನೇದು, ಈ ಭಾಗದಲ್ಲಿ ಬಾಂಗ್ಲಾವನ್ನು ತುಂಡರಿಸಿ, ಭಾರತವನ್ನು ತುಂಡರಿಸಿ, ಮಯನ್ಮಾರನ್ನು ತುಂಡರಿಸಿ ಒಂದು ಹೊಸ ಕ್ರಿಶ್ಚಿಯನ್ ದೇಶ ಕಟ್ಟಬೇಕು ಅಂತ ಹೇಳಿ ಒಂದು ದುರುದ್ದೇಶ ಇತ್ತು. ನೋಡೋಣ ಏನಿದು ಬಾಂಗ್ಲಾ ಚೈನಾ ಸಂಬಂಧ ಅಮೆರಿಕಕ್ಕೆ ಸಿಟ್ಟರಿಸಿದ್ದು ಅಂತ ಹೇಳಿದ್ರೆ, ಚೈನಾ ಹಲವಾರು ಬಿಲಿಯನ್ ಡಾಲರ್ಗಳ ಆರ್ಥಿಕ ಸಹಾಯವನ್ನು ಆಗಲೇ ಬಾಂಗ್ಲಾದೇಶಕ್ಕೆ ಮಾಡಲಿಕ್ಕೆ ಶುರುವಾಗಿತ್ತು. ಜೊತೆ ಜೊತೆಗೇನೆ ಎರಡೂ ದೇಶಗಳ ಮಧ್ಯೆ ಸ್ಟೂಡೆಂಟ್ ಎಕ್ಸ್ಚೇಂಜ್ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿತ್ತು. ಏನು ಸ್ಟೂಡೆಂಟ್ ಎಕ್ಸ್ಚೇಂಜ್ ಪ್ರೋಗ್ರಾಮು? ಚೈನಾ ತನ್ನ ಪ್ರಾವಿನ್ಸಲ್ಲಿ, ತನ್ನ ದೇಶದೊಳಗಡೆ ಯುನಾನ್ ಪ್ರಾವಿನ್ಸಲ್ಲಿ ತನ್ನ ಸ್ಟೂಡೆಂಟ್ಗಳಿಗೆ ಬಾಂಗ್ಲಾದೇಶದ ಭಾಷೆಯನ್ನು, ಬಾಂಗ್ಲಾ ಭಾಷೆಯನ್ನು ಕಲಿಸಲಿಕ್ಕೆ ಶುರುವಾಗಿತ್ತು. ಜೊತೆಗೆ ಸುಮಾರು ಆರು ತಿಂಗಳಿಂದ ಬಾಂಗ್ಲಾ ಸರ್ಕಾರ ಜೊತೆಗೆ ಒಂದು ಒಡಂಬಡಿಕೆ ಮಾಡ್ಕೊತಾ ಇತ್ತು. ಅದೇನಂತ ಹೇಳಿದ್ರೆ, ಬಾಂಗ್ಲಾದ ಯೂನಿವರ್ಸಿಟಿಗಳಲ್ಲಿ ಚೈನಾದ ರಾಷ್ಟ್ರಭಾಷೆಯಾದಂತಹ ಮ್ಯಾಂಡರಿನ ಕಲಿಸೋದಕ್ಕೆ ಒಪ್ಸೋದಕ್ಕೆ.
ಅದರ ಅರ್ಥ ಏನು? ಚೈನಾದಲ್ಲಿ ಬಾಂಗ್ಲಾ ಕಲಿಬೇಕು, ಬಾಂಗ್ಲಾ ಭಾಷೆನ ಕಲಿಬೇಕು ಅವರ ವಿದ್ಯಾರ್ಥಿಗಳು, ಬಾಂಗ್ಲಾದ ವಿದ್ಯಾರ್ಥಿಗಳು ಚೈನಾ ಭಾಷೆ ಮ್ಯಾಂಡರಿನ್ನ ಕಲಿಬೇಕು ಅಂತ ಹೇಳಿ ಅಷ್ಟು ನಿಕಟ ಸಂಬಂಧ ಶುರುವಾಗಿತ್ತು. ಕಾರಣ ಏನು ಅಂತ ಹೇಳಿದ್ರೆ, ಬಾಂಗ್ಲಾದಲ್ಲಿ ಪಾಪ್ಯುಲೇಷನ್ ವಿಪರೀತ ಜಾಸ್ತಿ, ಅದಕ್ಕೆ ಇರ್ತಕ್ಕಂತಹ ಭೂಮಿ ಕಡಿಮೆ. ಸೊ ಈ ಪಾಪ್ಯುಲೇಷನ್ ಎಲ್ಲಿಗೆ ಹೋಗಬೇಕು? ಇಲ್ಲಿವರೆಗೆ ಏನಾಗ್ತಿತ್ತು, ಭಾರತದೊಳಗಡೆ ನುಸುಳ್ಕೊಂಡು ಹೋಗ್ತಾ ಇದ್ರು. ಆದರೆ ಮೋದಿ ಸರ್ಕಾರ ಬಂದ ಮೇಲೆ ಬಾರ್ಡರ್ಗಳನ್ನೆಲ್ಲ ಸೀಲ್ ಮಾಡಿದ್ಮೇಲೆ ಈಗ ಭಾರತದೊಳಗೆ ಇನ್ಫಿಲ್ಟ್ರೇಷನ್ ಆಗೋದು ನಿಂತಿದೆ. ಅವ್ರಿಗಿರ್ತಕ್ಕಂಥ ಈಸಿ ಮಾರ್ಗ ಅಂತ ಹೇಳಿದ್ರೆ ಚೈನಾದೊಳಗಡೆಗೆ ನುಗ್ಗೋದು. ಚೈನಾಗೂ ಇದೇ ಬೇಕು. ಏನಕ್ಕೆ ಅಂತ ಹೇಳಿದ್ರೆ, ಚೈನಾದ ಆರ್ಥಿಕತೆ ಜಾಸ್ತಿ ಆಗಬೇಕು ಅಂತ ಹೇಳಿದ್ರೆ ಬಾಂಗ್ಲಾದ ಲೇಬರ್ ಫೋರ್ಸ್ ಚೈನಾಗೆ ಬೇಕು. ಯಾಕೆ ಅಂತ ಹೇಳಿದ್ರೆ ಚೈನಾದ ಪಾಪ್ಯುಲೇಷನ್ ಈಗಾಗಲೇ ಏಜ್ ಓಲ್ಡ್ ಆಗ್ತಾ ಇದೆ, ವಯಸ್ಸಾಗೋಗ್ತಾ ಇದೆ. ಅದಕ್ಕೆ ಅದರ ಆರ್ಥಿಕತೆ ಗಟ್ಟಿ ಆಗ್ಬೇಕಂತ ಹೇಳಿದ್ರೆ ಬಾಂಗ್ಲಾದ ಲೇಬರ್ ಫೋರ್ಸು ಚೈನಾಗೆ ಬೇಕು. ಅವ್ರು ಪಾಕಿಸ್ತಾನದವ್ರನ್ನ ನಂಬಲಿಕ್ಕಾಗಲ್ಲ, ಅದಕ್ಕೋಸ್ಕರ ಪಾಕಿಸ್ತಾನದವ್ರು ಕೂಲಿಯಾಳುಗಳಾಗಿ ಇಟ್ಕೊಂಡಿದ್ದಾರೆ. ಅದು ಲೇಬರ್ ಫೋರ್ಸ್ ಅವ್ರಿಗೆ ಬಾಂಗ್ಲಾಗೆ ಬೇಕು. ಇಲ್ಲಿವರೆಗೂ ಏನಾಗ್ತಿತ್ತು ಅಂತ ಹೇಳಿದ್ರೆ, ಬಾಂಗ್ಲಾದ ಸ್ಟೂಡೆಂಟ್ಸು ಯು ಎಸ್ ಅಲ್ಲಿ ಓದ್ತಾ ಇದ್ರು, ಯು ಎಸ್ಗೆ ಒಂದು ಶಕ್ತಿ ಆಗ್ತಾ ಇತ್ತು. ಯಾವಾಗ ಸ್ಟೂಡೆಂಟ್ಗಳು ಚೈನಾಗೆ ಹೋಗಿ ಓದ್ಲಿಕ್ಕೆ ಶುರುವಾಗ್ತಾರೆ, ಅಲ್ಲಿಗೆ ಶಕ್ತಿ ಆಗುತ್ತೆ ಅಂತ ಹೇಳಿದ್ರೆ ಆಗ ಚೈನಾದ ಆರ್ಥಿಕತೆ ಜಾಸ್ತಿ ಆಗುತ್ತೆ. ಅದು ಅಮೇರಿಕಕ್ಕೆ ಬೇಡ. ಚೈನಾ ಆರ್ಥಿಕವಾಗಿ ಬಲಾಢ್ಯ ಆಗೋದು ಅಮೇರಿಕಾಗೆ ಯಾವುದೇ ಕಾರಣಕ್ಕೂ ಒಪ್ಪೋಕೆ ಸಾಧ್ಯ ಇಲ್ಲ. ಹಾಗಾಗಿ ಅದು ಬಾಂಗ್ಲಾ ಮತ್ತು ಚೈನಾದ ಸಂಬಂಧವನ್ನು ತುಂಡರಿಸಲೇಬೇಕಿತ್ತು. ಇದು ಮೊದಲನೇ ಫ್ರಿಕ್ಷನ್ ಪಾಯಿಂಟ್. ಆದರೆ ಎರಡನೇದು, ಸೌತ್ ಚೈನಾ ಸಮುದ್ರದ ಭಾಗ ಇದೆಯಲ್ಲ, ಈ ಭಾಗದಲ್ಲಿ ಚೈನಾದ ಚಟುವಟಿಕೆಗಳು ವಿಪರೀತ ಜಾಸ್ತಿ ಆಗಿದ್ವು. ಇದರ ಮೇಲೆ ಕಣ್ಣಿಡೋದಕ್ಕೆ ಅಮೇರಿಕಾಗೆ ಒಂದು ಫಾರ್ವರ್ಡ್ ಬೇಸ್ ಬೇಕಿತ್ತು. ಇಲ್ಲಿವರೆಗೂ ಅದು ಸಿಕ್ಕಿಲ್ಲ. ಯಾಕೆ ಅಂತ ಹೇಳಿದ್ರೆ ಈಗಿರ್ತಕ್ಕಂಥ ಬೇಸ್ಗಳು ಜಪಾನ್ನಿಂದ ಅಥವಾ ತೈವಾನ್ನಿಂದ ಈ ಸೌತ್ ಚೈನಾ ಸೀನ ನೋಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಹಾಂಗ್ಕಾಂಗಲ್ಲಿ ಪ್ರಯತ್ನ ಪಡ್ತು. ಹಾಂಗ್ಕಾಂಗಲ್ಲೂ ಕೂಡ ಈ ರೀತಿಯಾಗಿ ಪ್ರೊಟೆಸ್ಟ್ಗಳನ್ನ ಇಂಜಿನಿಯರ್ ಮಾಡಿ ಅಲ್ಲಿ ಹೋರಾಟಗಳು ಶುರುವಾಗೋ ಥರ ಮಾಡ್ತು. ಆದರೆ ಅದು ಪ್ರಯೋಜನಕ್ಕೆ ಬರಲಿಲ್ಲ. ಭಾರತ ಮತ್ತೆ ತನ್ನ ನಿಲುವನ್ನು ಸ್ಪಷ್ಟಪಡಿಸ್ತು, ತನ್ನ ಬೇಸನ್ನು ನಾವು ಚೈನಾದ ಬೇಹುಗಾರಿಕೆ ಬಿಟ್ಕೊಡಲ್ಲ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಭಾರತ ಈಗಾಗಲೇ ಸಾವಿರದ ಒಂಬೈನೂರ ಐವತ್ತರ ದಶಕದಲ್ಲೇ ಭಾಳ ಅನುಭವಿಸ್ಬಿಟ್ಟಿದೆ. ಭಾರತ ಅದನ್ನು ಸ್ಪಷ್ಟವಾಗಿ ಹೇಳ್ತು ಕೂಡ, ಸಾವಿರದ ಒಂಬೈನೂರ ಐವತ್ತರ ದಶಕದಲ್ಲಿ ಅಮೇರಿಕಾದ ಪುಂಡಾಟಗಳಿಗೆ ಭಾರತದ ಜಾಗವನ್ನು ಕೊಟ್ಟಿದ್ದಕ್ಕೆ, ಅಮೇರಿಕಾದ ಬೇಹುಗಾರಿಕೆಗೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಚೈನಾ ಜೊತೆ ಯುದ್ಧ ಮಾಡಬೇಕಾಯಿತು ಭಾರತ. ನಷ್ಟ ಅನುಭವಿಸಿದ್ದು ಭಾರತ ಅಮೇರಿಕಾಗೆ ಜಾಗ ಕೊಟ್ಟು, ಅಮೇರಿಕಾಗೇನು ತೊಂದರೆ ಆಗಲಿಲ್ಲ. ಆದ ಕಾರಣಕ್ಕೋಸ್ಕರ ಯಾವುದೇ ರೀತಿಯಾಗಿ ತನ್ನ ಜಾಗವನ್ನು ನಿಮ್ಮ ಚಟುವಟಿಕೆಗೆ ಕೊಡೋದಿಲ್ಲ ಅಂತೇಳಿ ಭಾರತ ಸ್ಪಷ್ಟವಾಗಿ ಹೇಳಾಗಿತ್ತು. ಹಾಗಾಗಿ ಅದಕ್ಕೆ ಅತ್ಯಂತ ಅಪ್ರಾಪ್ರಿಯೇಟ್ ಬೇಸ್ ಅಂತ ಹೇಳಿದ್ರೆ ಅದು ಬಾಂಗ್ಲಾದೇಶ. ಒಂದ್ಸರಿ ಬಾಂಗ್ಲಾದೇಶದಲ್ಲಿ ಕೂತ್ರೆ ಈ ಕಡೆ ಮಯನ್ಮಾರ್ ಕಡೆಗೆ ಕಣ್ಣಿಡ್ಬೋದು, ಆ ಕಡೆ ಚೈನಾ ಕಡೆಗೆ ನೇರವಾಗಿ ಕಣ್ಣಿಡ್ಬೋದು, ಜೊತೆಗೆ ಚೈನಾದ ಆಕ್ಟಿವಿಟೀಸ್ಗಳನ್ನ ಕೌಂಟರ್ ಮಾಡ್ಬೋದು. ಒಂದು, ಈಗಾಗಲೇ ನೇಪಾಳ ಆಲ್ಮೋಸ್ಟು ಯು ಎಸ್ನ ಕೈವಶ ಆದಂಗೆ ಇದೆ. ಅಲ್ಲಿನ ಸರ್ಕಾರ ಯು ಎಸ್ನ ಮಾತು ಕೇಳುತ್ತೆ, ಒಂದು ಬೇಸ್ ನಿರ್ಮಾಣ ಆಗಿದೆ ಆಗಲೇ. ಅದ್ರ ಜೊತೆಗೆ ಬಾಂಗ್ಲಾವು ಸೇರಿದರೆ ಎಫೆಕ್ಟಿವ್ ಆಗಿ ಚೈನಾಗೆ ಕೌಂಟರ್ ಕೊಡ್ಬೋದು. ಹಾಗಾಗಿ ಅಮೇರಿಕಾ ಬಾಂಗ್ಲಾವನ್ನು ಶೇಖ್ ಹಸೀನಾರನ್ನು ಕನ್ವಿನ್ಸ್ ಮಾಡೋದಕ್ಕೆ ಹೊರಡ್ತು. ಅಲ್ಲಿ ವಿಷಯ ಏನಂತ ಹೇಳಿದ್ರೆ, ಬಾಂಗ್ಲಾದ ವಶದಲ್ಲಿ ಸೆಂಟ್ ಮಾರ್ಟಿನ್ ಐಲ್ಯಾಂಡ್ ಇದೆ, ಬಾಂಗ್ಲಾದೇ ಭಾಗ ಅದು. ಆ ಭಾಗವನ್ನು ನಮಗೆ ಕೊಡಿ ಅಂತೇಳಿ ಅಮೇರಿಕ ಕೇಳ್ತು. ಅದೇ ಶೇಖ್ ಹಸೀನಾ ಯಾವುದೇ ಕಾರಣಕ್ಕೂ ಒಪ್ಪಲಿಲ್ಲ, ನಮ್ಮ ಭೂಮಿಯನ್ನು ಕೊಡೋದಿಲ್ಲ ಅಂತ ಹೇಳಿದ್ರು. ಆಗ್ಲಿಂದ ಅಮೇರಿಕಾದ ಕೆಟ್ಟ ಆಟ ಶುರುವಾಯಿತು. ಡೊನಾಲ್ಡ್ ಲು ಬಂದ, ಮಣಿಪುರದಿಂದ ಅಮೇರಿಕಾದು ಆಪರೇಷನ್ಸ್ ನಡೀತಾ ಇತ್ತು. ಅಮೇರಿಕಾ ಮಣಿಪುರದ ಕುಕಿ ಏರಿಯಾದಲ್ಲಿ ಒಂದು ದೊಡ್ಡ ಆಸ್ತಿ ಪಿ ಎಸ್ ಹೌಕಿಬ್ ಇದನ್ನು ನರ್ಚರ್ ಮಾಡಿ ಇಟ್ಕೊಂಡಿತ್ತು. ಕುಕಿ ನ್ಯಾಷನಲ್ ಆರ್ಮಿಯ ಲೀಡರ್ ಕೂಡ ಅಮೇರಿಕಾವೇ. ಅಮೇರಿಕಾದ ಅಜೆಂಡಾ ಕೂಡ ಮಣಿಪುರದಲ್ಲಿ ನಡೀತಾ ಇತ್ತು. ಭಾರತಕ್ಕೆ ತಲೆನೋವಾಗಿರ್ತಕ್ಕಂತಹ ಮಣಿಪುರ ಕ್ರೈಸಿಸ್ ಇದೆಲ್ಲೆಲ್ಲಿ ಕನೆಕ್ಟ್ ಆಗ್ತಾ ಇದೆ ನೋಡಿ, ಅಮೇರಿಕಾದ ಆಟ ಎಲ್ಲೆಲ್ಲಿ ನಡೀತಾ ಇದೆ ನೋಡಿ. ಇವರೆಲ್ಲ ಸೇರಿ ಒಂದು ದೊಡ್ಡ ಗೇಮ್ ಪ್ಲಾನನ್ನು ರೆಡಿ ಮಾಡಿದ್ರು. ಶೇಖ್ ಹಸೀನಾ ಒಪ್ಪದಿದ್ದಾಗ ಶೇಖ್ ಹಸೀನಾ ಪದಚ್ಯುತಿ ಮಾಡಬೇಕು, ಇದಕ್ಕೆ ಒಂದು ದೊಡ್ಡ ಅನ್ರೆಸ್ಟನ್ನು ಆ ದೇಶದಲ್ಲಿ ಸೃಷ್ಟಿ ಮಾಡಬೇಕು, ಅದಕ್ಕೋಸ್ಕರ ಒಂದು ಹೋರಾಟವನ್ನು ಹುಡುಕ್ತಾ ಇದ್ರು. ಅವ್ರ ಕೈಗೆ ಸುಲಭವಾಗಿ ಸಿಕ್ಕಿದ್ದೇನೆ ಏನು ಪೀಸ್ಫುಲ್ಲಾಗಿ ಸ್ಟೂಡೆಂಟ್ ಪ್ರೊಟೆಸ್ಟ್ ನಡೀತಾ ಇತ್ತಲ್ಲ ಈ ಪ್ರೊಟೆಸ್ಟ್, ಇದಕ್ಕೆ ಅಮೇರಿಕಾ ಜೊತೆ ಕೈ ಜೋಡಿಸಿದ್ದು ಪಾಪಿ ಪಾಕಿಸ್ತಾನ. ಯಾಕೆ ಅಂತ ಹೇಳಿದ್ರೆ ನೋಡಿ, ಪಾಕಿಸ್ತಾನ ಬಾಂಗ್ಲಾದಲ್ಲಿ ಆಗ್ಲೇ ತನ್ನ ಕಬಂಧ ಬಾಹುಗಳನ್ನ ಚಾಚಿತ್ತು. Opposition party B N P ಮತ್ತು ಜಮಾತ್ ಇಸ್ಲಾಂ ಎರಡನ್ನ ಆಕ್ಟಿವೇಟ್ ಮಾಡ್ತು. ಇವೆರಡೂ ಸ್ಟೂಡೆಂಟ್ಗಳ ಜೊತೆ ಸೇರಿಕೊಂಡು ಈ ಪ್ರೊಟೆಸ್ಟ್ಗೆ ವೈಲೆಂಟ್ ಸ್ವರೂಪ ಕೊಟ್ಟರು. ಎಷ್ಟು ಉಗ್ರ ಸ್ವರೂಪ ಅಂತ ಹೇಳಿದ್ರೆ, ಬಾಂಗ್ಲಾದೇಶಕ್ಕೆ, ಬಾಂಗ್ಲಾ ಸಮಾಜಕ್ಕೆ ತನ್ನ ಪ್ರೊಟೆಸ್ಟ್ ಪೊಟೆನ್ಷಿಯಲ್ ಥ್ರೆಶೋಲ್ಡ್ ಇದೆಯಲ್ಲ, ಇದು ಕಂಟ್ರೋಲಿಂದ ಆಚೆ ಕಡೆ ಕಿತ್ಕೊಂಡು ಹೊರಟೋಯ್ತು. ಅದರ ಫಲಿತಾಂಶನೇ ಶೇಖ್ ಹಸೀನಾ ಮನೆಗೆ ನುಗ್ಗಿ ಅವಳ ಒಳ ಉಡುಪುಗಳನ್ನೆಲ್ಲ ಚಿಲ್ಲಾಡಿ ಪಿಲ್ಲಾಡಿ ಅವುಗಳನ್ನು ವಿಕೃತಿಗೊಳಿಸಿ ಇಡೀ ಅರಮನೆಯನ್ನು ದೋಚಿ ದಾಂಧಲೆ ಎಬ್ಬಿಸಿದ್ದು. ಒಬ್ಬ ಎಲೆಕ್ಟೆಡ್ ಪ್ರೈಮ್ ಮಿನಿಸ್ಟರ್ ದೇಶ ಬಿಟ್ಟು ಪ್ರಾಣ ಉಳಿಸ್ಕೊಳ್ಳೋಕ್ಕೋಸ್ಕರ ಓಡೋಗಿದ್ದು. ತನ್ನ ಕೆಟ್ಟ ಆಟದಲ್ಲಿ ಅಮೇರಿಕ ಸಕ್ಸಸ್ ಆಯಿತು. ಅಮೇರಿಕಾಗೆ ಎರಡು ಕಾರಣ ಇತ್ತು, ನಾನು ಆಗಲೇ ಹೇಳ್ದಂಗೆ. ಒಂದು, ಚೈನಾ ಮತ್ತು ಬಾಂಗ್ಲಾದಲ್ಲಿರ್ತಕ್ಕಂಥ ಸಂಬಂಧವನ್ನು ಹಾಳು ಮಾಡೋದು. ಎರಡನೇದು, ಆ ಭಾಗದಲ್ಲಿ ಹೊಸ ಕ್ರಿಶ್ಚಿಯನ್ ದೇಶವನ್ನು ನಿರ್ಮಾಣ ಮಾಡೋದು. ಏನದು ಕ್ರಿಶ್ಚಿಯನ್ ದೇಶ? ಈಗಾಗಲೇ ಹೇಳ್ತಾ ಇದ್ದೆ, ಶೇಖ್ ಹಸೀನಾ ಸೆಂಟ್ ಮಾರ್ಟಿನ್ ಐಲ್ಯಾಂಡನ್ನು ಕೊಡೋದಕ್ಕೆ ಒಪ್ಪಿರಲಿಲ್ಲ ಅಂತ ಹೇಳಿ. ಈಗ ಬಾಂಗ್ಲಾದಲ್ಲಿ ಅಮೇರಿಕದ ಕೈಗೊಂಬೆ ಆಗಿರ್ತಕ್ಕಂತಹ ಬಾಂಗ್ಲಾದ ಆರ್ಮಿಯ ಅಧೀನದಲ್ಲಿರ್ತಕ್ಕಂಥ ಸರ್ಕಾರ ಬಂದಿದೆ. ಆ ಭಾಗದಲ್ಲಿ ಒಂದು ಹೊಸ ಕ್ರಿಶ್ಚಿಯನ್ ದೇಶ ಮಾಡಬೇಕು ಅಂತ ಏನು ಅಮೇರಿಕದ ಕನಸಿತ್ತು, ಅದು ನೆನಸಾಗೋದಕ್ಕೆ ಪರಿಪೂರ್ಣ ಆಗಿದೆ ಕಾಲ. ಏನು ಮಾಡುತ್ತೆ ಅಮೇರಿಕ ಈಗ? ಒಂದು, ಬಾಂಗ್ಲಾದಿಂದ ಸೆಂಟ್ ಮಾರ್ಟಿನ್ ಐಲ್ಯಾಂಡನ್ನು ಕೀಳುತ್ತೆ.
ಎರಡನೇದು ಏನು ಮಯನ್ಮಾರ್ನಲ್ಲಿ ಈ ರೋಹಿಂಗ್ಯಾ ಡಾಮಿನೇಟೆಡ್ ಏರಿಯಾ ಇದೆಯಲ್ಲ, ಅರಾಕನ್ ಮೌಂಟೇನ್ ರೀಜನ್, ಇದು ಪಾಕ್ನ I S ಐನ ಕೈಯಲ್ಲಿದೆ. I S I ನಿರಂತರವಾಗಿ ಈ ರೋಹಿಂಗ್ಯಗಳಿಗೆ ಸಪೋರ್ಟ್ ಮಾಡಿಕೊಂಡು ತನ್ನ ಕಂಟ್ರೋಲಲ್ಲಿ ಇಟ್ಕೊಂಡಿದೆ. ರೋಹಿಂಗ್ಯಗಳು ಮಿತಿ ಮೀರೋದಕ್ಕೆ ಪಾಕ್ನ I S ಐಯೇ ಕಾರಣ. ಒಂದು ಬಾಂಗ್ಲಾ ಟೆರಿಟರಿ, ಮತ್ತೊಂದು ಅರಾಕನ್ ಹ್ಯೂಮಾ ಮೌಂಟೇನ್ ರೀಜನ್, ಇವೆರಡೂ ಸೇರಿ ಒಂದು ಬ್ರಾಡ್ ಪಿಕ್ಚರು ಎವಾಲ್ವ್ ಆಗಿದೆ. ಇದು ಈಗ ಇವರ ಕೈಯಲ್ಲಿದೆ. ಜೊತೆಗೆ ಭಾರತದ ನಾರ್ತ್ ಈಸ್ಟಲ್ಲಿರ್ತಕ್ಕಂತಹ ಕುಕಿ ನ್ಯಾಷನಲ್ ಆರ್ಮಿ ಅಮೆರಿಕದ ಕಂಟ್ರೋಲಲ್ಲಿದೆ. ಇವರನ್ನು ಸೇರಿಸಿ ಕುಕಿ ಚಿನ್ ಟ್ರೈಬ್ಸು ಇವನ್ನೆಲ್ಲನೂ ಸೇರಿಸಿ ಏನು ಆ ಭೂಭಾಗ ಇದೆಯಲ್ಲ, ಆ ಭೂಭಾಗವನ್ನು ಇದರೊಳಗಡೆಗೆ ಸೇರಿಸ್ತಕ್ಕಂಥ ಹುನ್ನಾರ ನಡೆದಿದೆ. ಈ ಮೂರೂ ಭೂಭಾಗಗಳು ಸೇರಿ ಒಂದು ಹೊಸ ಕ್ರಿಶ್ಚಿಯನ್ ಲ್ಯಾಂಡ್ ಅಥವಾ ಕ್ರಿಶ್ಚಿಯನ್ ದೇಶವನ್ನು ಮಾಡ್ತಕ್ಕಂತಹ ಪ್ರಯತ್ನಕ್ಕೆ ಈಗಾಗಲೇ ಪ್ರಯತ್ನಗಳು ಶುರುವಾಗಿದ್ದಾವೆ. ಅದಕ್ಕೆ ಒಂಥರ ಯು ಎಸ್ಗೆ ಸಹಮತಿ ಸಿಕ್ಕಂಗಾಗಿದೆ ಈ ಈ ಹಸೀನಾ ಎಕ್ಸಿಟಿಂದ. ಅದಕ್ಕೆ ಹೆಸರಿಡ್ತಿರ್ತಕ್ಕಂಥದ್ದು ಝೋಗಮ್ ಅಂತ ಹೇಳಿ. ಈ ಝೋ ಅಂತ ಹೇಳಿದ್ರೆ ಕುಕಿ ಟ್ರೈಬ್, ಚಿನ್ ಟ್ರೈಬ್ ಮತ್ತು ಈ ಝೋ ಟ್ರೈಬ್ಗಳು ಎಲ್ಲನೂ ಸೇರಿಸಿ ಒಂದು ಕಾಮನ್ ಆಗಿ ಝೋಗಳು ಅಂತ ಕರೀತಾರೆ. ಇಲ್ಲಿ ಈ ಟ್ರೈಬಲ್ಗಳನ್ನ ಅಂತ ಹೇಳಿದ್ರೆ ಈ ಗುಡ್ಡಗಾಡು ಜನನ ಒಂದು ಮಾಡ್ತಾ ಇದ್ದಾರೆ. ಈ ಗುಡ್ಡಗಾಡು ಜನಗಳು ಯು ಎಸ್ನ ಗೇಮ್ ಪ್ಲ್ಯಾನ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈ ಕ್ರಿಶ್ಚಿಯನ್ ದೇಶ ಏನಕ್ಕೆ ಬೇಕು, ಯಾಕೆ ಬೇಕು ಅಂತ ಹೇಳಿದ್ರೆ ಅಮೇರಿಕಾಗೆ ಭಾರತದ ಮೇಲೆ ಕಣ್ಣಿಡೋದಕ್ಕೆ, ಚೈನಾ ಮೇಲೆ ಕಣ್ಣಿಡೋದಕ್ಕೆ ಇದೊಂದು ಒಳ್ಳೆ ಫಾರ್ವರ್ಡ್ ಬೇಸ್ ಆಗುತ್ತೆ. ಜೊತೆಗೆ ಮಯನ್ಮಾರ್ ಒಳಗಡೆಗೆ ನೇರವಾದ ಅಕ್ಸೆಸ್ ಸಿಗುತ್ತೆ. ಒಂದು ಈ ಭಾಗದ ಭೂಪ್ರದೇಶಗಳ ಮೇಲೆ ಕಣ್ಣಿಡ್ತಕ್ಕಂಥದ್ದು. ಎರಡನೇದು ಅಮೇರಿಕಾದ ಏನು ಕೆಟ್ಟ ಡ್ರಗ್ ಟ್ರೇಡ್ ಇದೆಯಲ್ಲ, ಈ ಡ್ರಗ್ಸ್ ಟ್ರೇಡ್ಗೆ ಈ ಎಲ್ಲ ಭೂಭಾಗವನ್ನು ಬಲಿ ತಗೊಳ್ಳೋದಕ್ಕೆ ಒಂದು ಬೇಸ್ ಬೇಕಾಗಿತ್ತು. ಆ ಬೇಸ್ ಕೂಡ ಇದೇ ಹೊಸ ದೇಶ ಆಗುತ್ತೆ. ಈ ಝೋಗಮ್ ದೇಶದ ಮೇಲೇ ಒಂದು ಡೀಟೇಲಾಗಿ ಒಂದು ವಿಡಿಯೋ ಮಾಡ್ತೇನೆ ನೋಡಿ. ಇವತ್ತು ಅಮೇರಿಕಾದ ದುರಾಸೆಯ ಆಟಕ್ಕೆ, ಪಾಕ್ನ ಪಾಪಿತನಕ್ಕೆ ಒಂದು ಜನತೆಯಿಂದ ಆರಿಸಲ್ಪಟ್ಟ ಸರ್ಕಾರ ಬಾಂಗ್ಲಾದೇಶದಲ್ಲಿ ಬಿದ್ದೋಗಿದೆ. ಬಾಂಗ್ಲಾದೇಶ ಹೇಗೋ ಒಂದು ಸ್ವಲ್ಪ ಮುಂದುವರಿತಾ ಹೋಗ್ತಾ ಇತ್ತು, ಮತ್ತೆ ಅರಾಜಕತೆಯತ್ತ ಹೋಗಿದೆ, ಇಡೀ ಎಕನಾಮಿ ಬಿದ್ದೋಗಿದೆ. ಹಿಂದೂಗಳ ಮೇಲೆ ಕಂಡರಿದಂಥ ಹಲ್ಲೆಗಳಾಗ್ತಾ ಇದೆ, ಹತ್ಯೆಗಳಾಗ್ತಾ ಇದೆ. ಅಲ್ಲಿನ ಪ್ರಧಾನಮಂತ್ರಿ ದೇಶ ಬಿಟ್ಟು ಓಡೋಗಿದ್ದಾರೆ. ಈ ದೊಡ್ಡ ದೊಡ್ಡ ದೇಶಗಳ ದೊಡ್ಡಾಟಗಳು ಇನ್ನು ಎಷ್ಟು ದೇಶಗಳನ್ನ ಬಲಿ ತಗೊಳುತ್ತೋ ಗೊತ್ತಿಲ್ಲ. ನಮಸ್ಕಾರ.